ಇಲ್ಲ, ಇಡೀ ದೇಶ ಮೋದಿ ಅಲೆ ಮೇಲಿದೆ. ಈ ಅಲೆನ ನೀವು ಯಾವ ರೀತಿ ದಾಟ್ಕೊಂಡ್ ಬರ್ತೀರಾ?
ನೋಡಿ, ಮೋದಿ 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 ಅನ್ಕೊಂಡು ಬಂದಿದ್ದಾರೆ ಹೊರತು ಅವ್ರು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾರು ಇದು ಮಾಡ್ತಾರೆ. ಎಲ್ಲ ಮೋದಿ ನೋಡಿ ಓಟ್ ಹಾಕಿ ಅಂತಾರೆ ಹೊರತು ನೀವು ಏನು ಸಾಧನೆ ಮಾಡಿದ್ದೀರ ಅಂತ ಯಾವ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಕೇಳ್ತಾ ಇಲ್ಲ. ಇದುವರೆಗೂ ಇಪ್ಪತ್ತೆಂಟು ಜನ ಏನು ಗೆದ್ದಿದ್ದೀರಿ, ನಿಮ್ಮ ಕೊಡುಗೆ ಏನು? ದೇವೇಗೌಡರು ಮಣ್ಣಿನ ಮಗ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಇವರು ಮಾಡ್ತಿರೋದು ಈ ರಾಜಕೀಯವಾಗಿ ಹೇಗೆ ಬೆಳೆದ್ರು, ಹೇಗೆ ಬಂದರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ ವಿಷಯ. ಇವರು ಪ್ರಧಾನಮಂತ್ರಿ ಆಗೋದಕ್ಕೆ ಕಾರಣಕರ್ತರನ್ನು ಯಾರು ಅಂತಲೂ ಗೊತ್ತು ಅವ್ರಿಗೆ, ಹೇಗಾದರು ಅಂತಲೂ ಗೊತ್ತು, ಅದರಿಂದ ಯಾರನ್ನು ತೇಜೋವಧೆ ಮಾಡಿದ್ರು ಅಂತಲೂ ಗೊತ್ತು. ಪಕ್ಷ ಇವತ್ತು ನೋಡಿ, ನಿಮ್ಗೆ ಗೊತ್ತಿರೋಂಗೆ ಧೂಳಿಪಟ ಆಗಿದೆ. ಹೇಗಾರ ಮಾಡಿ ಪಕ್ಷ ಮುಂದೆ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಇವರು ಪ್ರಾಮಾಣಿಕವಾಗಿ ದೇಶ ಸೇವೆ ಮಾಡೋಕ್ಕೆ, ರಾಜ್ಯ ಸೇವೆ ಮಾಡೋಕ್ಕೆ ಅಲ್ಲ ಇವ್ರು ಬಂದಿರೋದು. ಇವರು ಬರೀ ಅವ್ರ ಆಸ್ತಿ, ಅವ್ರು ಗಳಿಸಿರೋದು ಅಧಿಕಾರ ಬೇಕು. ಅವ್ರ ವಂಶ ಪರಂಪರವಾಗಿ ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳಿಗೆ ತಲತನ ನಡ್ಕೊಂಡು ಹೋಗ್ಬೇಕು ಅನ್ನೋ ಅಧಿಕಾರ ನಡೆಸ್ಬೇಕಂತ ಅವ್ರ ಉದ್ದೇಶ ಇದೆ. ದೇವೇಗೌಡರು ಯಾರ್ಯಾರು ಹೆಗಲ ಮೇಲೆ ಕೈ ಹಾಕ್ತಾರೋ ಇದುವರೆಗೂ ಅವರು ತಲೆ ಎತ್ತಿ ನಿಂತದ್ದ ಉದಾಹರಣೆನೇ ಇಲ್ಲ.
ನಮಸ್ಕಾರ, Mukavada MEDIAಗೆ ಸ್ವಾಗತ. ನಾನು V.K.NAIDU. ನಮ್ಮ ಜೊತೆ ಈ ದಿನ ಪ್ರಹಾರ ಜನಶಕ್ತಿ ಪಾರ್ಟಿಯ ಕರ್ನಾಟಕ ರಾಜ್ಯದ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷರಾದ ಉದಯ್ ಶಂಕರ್ ಅತಿಥಿಗಳಾಗಿದ್ದಾರೆ. ಇವಾಗ ಮುಂಬರುವ ಲೋಕಸಭಾ ಚುನಾವಣೆ ಬಗ್ಗೆ ಅವ್ರ ಜೊತೆ ಕೆಲವೊಂದು ವಿಷಯಗಳನ್ನ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವರು ಸಹ ಲೋಕಸಭಾ ಚುನಾವಣೆಗೆ ಯಾವ ರೀತಿ ತಯಾರಿ ನಡೆಸ್ತಾ ಇದ್ದಾರೆ, ಯಾವ ರೀತಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ, ಅವರ ಕಾರ್ಯಯೋಜನೆ ಏನು ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವಾಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಇವಾಗ ನೀವು ಸಮುದ್ರದಲ್ಲಿ ಈಜು ಹೊಡಿತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಹೌದು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವ ಹಸಿರು ನಿಶಾಸನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಓಂ ಪ್ರಕಾಶ್ ಬಚ್ಚುಕಡವರವರು, ನಮ್ಮ ಜಿಲ್ಲಾ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಎಸ್ ಚೌಧರಿ ಅವರಿಗೆ ಹಸಿರು ನಿಶಾಸನೆ ನೀಡಿದ್ದಾರೆ. ಅವರ ಸೂಚನೆ ಮೇರೆಗೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ಈಗಾಗಲೇ ಭಾಳಷ್ಟು ತಯಾರಿಗಳನ್ನು ನಡೆಸಿದ್ದೇವೆ. ಎಲ್ಲ ಜಿಲ್ಲಾವಾರುಗಳಲ್ಲಿ ಮತ್ತು ಕ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಈಗಾಗಲೇ ನಾವು ಅಭ್ಯರ್ಥಿಗಳನ್ನು ಹುಡುಕೋ ಪ್ರಯತ್ನ ನಡೆಸ್ತಿದ್ದೀವಿ. ಈ ಮಧ್ಯೆ ಸಂಘಟನೆ ಕೂಡ ಮಾಡಿದ್ದೀವಿ. ನಮ್ಮ ಪಕ್ಷ ಇತ್ತೀಚೆಗಷ್ಟೇ ಈಗ ಒಂದು ಒಂದು ಆರು ಏಳು ತಿಂಗಳಿಂದ ಅಂತ ಬೆಂಗಳೂರಿನ ಒಂದು ಕಚೇರಿಗೆ ಬ ಸ್ಥಾಪಿಸಿ, ಇದು ಹಿಂದೆ ನಮ್ಮದು ಮಹಾರಾಷ್ಟ್ರದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸತತ ಬಾರಿ ನಾಲ್ಕು ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಾರೆ.
ಅವರ ಒಂದು ಕನಸು ಏನು ಪ್ರಹಾರ ಜನಶಕ್ತಿ ಪಾರ್ಟಿಯನ್ನು ಕಟ್ಟಬೇಕಾಗಿತ್ತು, ಅವ್ರು ಕಟ್ಟಿದ್ದಾರೆ. ಇದುವರೆಗೂ ನಡ್ಕೊಂಬಂದಿದೆ. ಕರ್ನಾಟಕಕ್ಕೆ ಇತ್ತೀಚೆಗೆ ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಎಸ್ ಚೌಧರಿ ಅವರು ಈ ಪಕ್ಷವನ್ನು ಕರ್ನಾಟಕದಲ್ಲಿ ಸ್ಥಾಪಿಸಿದ್ದಾರೆ.
ಹಂಗಾರೆ ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನೀವು ಹೆಜ್ಜೆ ಇಡ್ತಾ ಇರೋದಾ?
ಹೌದು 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 ಹೌದು
ಇಲ್ಲವಾಗ ನಮ್ಮ ಕರ್ನಾಟಕದಲ್ಲಿ B J P J D S ಮೈತ್ರಿ ಆಗಿದೆ, ಕಾಂಗ್ರೆಸ್ ಒಂದು ಕಡೆ ಕಲ್ಲು ಬಂಡೆ ಥರ ನಿಂತಿದೆ.
ಹೌದು ಹೌದು.
ಇವರಿಬ್ಬರ ಮಧ್ಯದಲ್ಲಿ ನಿಮ್ಮ ಹೋರಾಟ ಯಾವ ರೀತಿ ಇರ್ತದೆ?
ಅವರವರ ಹೋರಾಟ ಅವರವ್ರಿಗಿರ್ತದೆ. ನಮ್ಮದೇ ಆದ ಶೈಲಿಯಲ್ಲಿ ನಾವು ಹೋರಾಟ ಮಾಡ್ತೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ. ನೋಡೋಣ, ಫಲಾಫಲ ಮತದಾರರ ಕೈಲಲ್ಲಿದೆ.
ಇಲ್ಲ, ಇಡೀ ದೇಶ ಮೋದಿ ಅಲೆ ಮೇಲಿದೆ, ಈ ಅಲೆನ ನೀವು ಯಾವ ರೀತಿ ದಾಟ್ಕೊಂಡ್ಬರ್ತೀರಾ?
ನೋಡಿ, ಮೋದಿ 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 ಅಂದ್ಕೊಂಡು ಬಂದಿದ್ದಾರೆ ಹೊರತು ಅವ್ರು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾರೂ ಇದು ಮಾಡ್ತಾಯಿಲ್ಲ. ಎಲ್ಲ ಮೋದಿ ನೋಡಿ ಓಟ್ ಹಾಕಿ ಅಂತಾರೆ ಹೊರತು ನೀವು ಏನು ಸಾಧನೆ ಮಾಡಿದ್ದೀರ ಅಂತ ಯಾವ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಕೇಳ್ತಾ ಇಲ್ಲ. ಇದುವರೆಗೂ ಇಪ್ಪತ್ತೆಂಟು ಜನ ಏನು ಗೆದ್ದಿದ್ದೀರಿ, ನಿಮ್ಮ ಕೊಡುಗೆ ಏನು, ಈ ರಾಜ್ಯಕ್ಕೆ ನಿಮ್ಮ ಕೊಡುಗೆ ಏನು ಕೊಟ್ಟಿದ್ದೀರಿ? ಶೂನ್ಯ. ಮಾತಾದ್ರೆ ನೀವೆಲ್ಲ ಬರೀ ಮೋದಿ ಅವ್ರದ್ದು ಹೇಳ್ತೀರ ಹೊರತು ಮೋದಿ ನೋಡಿ ಓಟ್ ಹಾಕಿ ಆಯಿತು, ನಾವೆಲ್ಲರೂ ಹೋಗಿ ಮೋದಿಗೆ ಅವ್ರಿಗೆ ಹಾಕೋಣ ಓಟ, ನಿಮಗೆ ಯಾಕೆ ಗೆಲ್ಲಿಸ್ಬೇಕು, ನಿಮ್ಮನ್ನು ಯಾಕೆ ಕಲಿಸ್ಬೇಕು ಲೋಕಸಭೆಗೆ, ನಿಮ್ಮನ್ನು ಕೆಲಸೋದ್ರಿಂದ ಏನು ಪ್ರಯೋಜನ, ಏನು ತಂದಿದ್ದಾರೆ ಕೊಡುಗೆ, ಏನು ಕೊಟ್ಟಿದ್ದಾರೆ ನಿಮಗೆ, ನಮ್ಮ ರಾಜ್ಯಕ್ಕೆ ಏನು ಬಂದಿದೆ, ಕರ್ನಾಟಕ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ನೀವು? ಇಪ್ಪತ್ತೆಂಟು ಜನ ಶೂನ್ಯ ಕೊಡುಗೆ ಇದೆ.
ಹಂಗಂದ್ರೆ ನಮ್ಮ ಎಂ ಪಿಗಳು ಏನು ಕೆಲಸ ಮಾಡ್ತಾ ಇಲ್ಲ, ಬರೀ ಅವ್ರ ಹೆಸರಲ್ಲೇ ಗೆದ್ಕೊಂಡ್ ಬರ್ತಾ ಇದ್ದಾರೆ ಅಂತ ಹೇಳ್ತೀರಾ?
ಹೌದು, ಖಂಡಿತವಾಗ್ಲೂ ಹೇಳ್ಬೋದು, ಅದು ಯಾರು ಎರಡನೇ ಮಾತಿಲ್ಲ. ಯಾಕಂದರೆ ಇದುವರೆಗೂ ಯಾವ ಒಬ್ಬ ಎಂ ಪಿ ಕೂಡ ಅಲ್ಲೆಲ್ಲ ಒಂದು ಅನುದಾನ ಬರೋದನ್ನು ಸರಿಯಾದ ಸದುಪಯೋಗ ಪಡ್ಕೊ ಮಾಡಿಲ್ಲ. ಇಲ್ಲಿ ರಾಜ್ಯಕ್ಕೆ ಎಲ್ಲೂ ಆಗಿಲ್ಲ. ಎಲ್ಲೋ ಒಂದೆರಡು ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದೆರಡು ಹಾಕ್ತಾ ಬಸ್ ಶೆಲ್ಟರ್ಗೆ ಹಾಕ್ತಾರೆ ಹೊರತು ಬಾಕಿ ಯಾವುದೇ ಕಾರ್ಯಕ್ರಮಗಳನ್ನು ಹಾಕ್ತಾ ಇಲ್ಲ. ಆ ಹಣ ಎಲ್ಲೋಗ್ತದೆ, ಅದೆಲ್ಲೋ ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದು ಹೇಳಬೇಕಾಗ್ತದೆ ಅವರು.
ಇಲ್ಲ, ಈ ಪ್ರಶ್ನೆ ಎಲ್ಲ ನೀವು ಲೋಕಸಭಾ ಚುನಾವಣೆ ಹತ್ರ ಬಂದಾಗ ಜನರ ಮುಂದೆ ತಗೊಂಡು ಹೋಗ್ತೀರಾ ಇಂಥ ವಿಷಯಗಳನ್ನ ತಗೊಂಡು ನೀವು?
ಹೌದು, ಖಂಡಿತವಾಗಿ ತೊಗೊಂಡು ಹೋಗ್ತೀವಿ. ಯಾಕಂದರೆ ಜನಕ್ಕೆ ಗೊತ್ತಾಗಬೇಕು ಯಾರು ಏನು ಮಾಡ್ತಾರೆ ಅವರ ಕ್ಷೇತ್ರದಲ್ಲಿ, ಅವ್ರ ಲೋಕಸಭಾ ಕ್ಷೇತ್ರದ ಕ್ಷೇ ಏನೋ ಅಭ್ಯರ್ಥಿ ಆಗಲಿ ಅಥವಾ ರಾಜ್ಯ ಏನೋ ವಿಧಾನಸಭಾ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲ ಪ್ರತಿಯೊಬ್ಬರೂ ಮೋದಿ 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 ಹೆಸರು ಹೇಳ್ಕೊಂಡು ಓಟ್ ಕೇಳಕ್ಕೆ ಹೋಗ್ತಾರೆ, ನಾಚಿಕೆ ಆಗಲ್ಲ ಇವರಿಗೆ. ಹಾಂ, ಪಾಪ ಮೋದಿಯವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಇವ್ರು ಏನು ಇಪ್ಪತ್ನಾಲ್ಕು ಗಂಟೆ ನಿದ್ದೆ ಮಾಡ್ತಾರೆ ಇವರು. ಇವ್ರು ಯಾವುದೇ ರೀತಿ ಕೆಲಸಗಳು ಮಾಡ್ತಾಯಿಲ್ಲ. ಹಾಗಾಗಿ ಮೋದಿಗೆ ನಮಗೆ ಅವ್ರ ಮೇಲೆ ನಮ್ಗೆ ಭಾಳ ಅಭಿಪ್ರಾಯ, ಒಳ್ಳೆ ಅಭಿಪ್ರಾಯ ಇದೆ. ಆದರೆ ಬಾಕಿಯವ್ರು ಏನು ಮಾಡ್ತಿದ್ದಾರೆ?
ಹಂಗಾದ್ರೆ ನಿಮಗೆ ಮೋದಿ ಮೇಲೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ, ಅವರ ಕೈ ಕೆಳಗಡೆ ಇರೋ ಎಂ ಪಿಗಳು ಮಿನಿಸ್ಟರ್ಗಳ ಮೇಲೆ ನಿಮ್ಮ ಭಿನ್ನಾಭಿಪ್ರಾಯ.
ಹೌದು.
ಸರ್, ಇವಾಗ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮೋದಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಒಳ್ಳೆ ಅಭಿಪ್ರಾಯ ಇದೆ. ಅವರು ಇಪ್ಪತ್ನಾಲ್ಕು ಗಂಟೆಗಳ ಕೆಲಸಗಳು ಮಾಡ್ತಾರಂತ ಹೇಳ್ತಾರೆ. ಆದರೆ ಉಳಿದ ಲೋಕಸಭಾ ಸದಸ್ಯರು ಏನು ಮಾಡ್ತಿದ್ದಾರೆ? ನಿದ್ರೆ ಮಾಡ್ತಿದ್ದಾರೆ. ಇವರೆಲ್ಲ ಯಾಕೆ ನಾವು ಆಯ್ಕೆ ಮಾಡಿ ಕಳಿಸ್ಬೇಕು ಇವ್ರನ್ನೆಲ್ಲ? ಮೋದಿ ಒಬ್ಬರೇ ಕೆಲಸ ಮಾಡಲಿ ಇಪ್ಪತ್ನಾಲ್ಕು ಗಂಟೆ.
ಹಂಗಾರೆ ಇವರು ಬರೀ ಮೋದಿ ಹೆಸರು ಹೇಳ್ಕೊಂಡೇ ಬಂದಿದ್ದಾರೆ
ಹೌದು, ಮೋದಿ ಹೆಸರು ಹೇಳ್ಕೊಂಡು ಇವರು ಚುನಾವಣೆಯಲ್ಲಿ ಗೆಲ್ತಾ ಬರ್ತಿದ್ದಾರೆ. ಇವರು ವೈಯಕ್ತಿಕವಾಗಿ ಯಾವುದೇ ರೀತಿಯ ಗೆಲುವು ಗೆಲ್ಲೋದಕ್ಕೆ ಇವರಿಗೆ ಅರ್ಹತೆ ಇಲ್ಲ.
ಸರ್. ಇವಾಗ ಈ ಒಂದು ದೇಶದಲ್ಲಿ ನಡೀತಾ ಇರೋದು, ಮೋದಿಯವರು ಬಿ ಜೆ ಪಿ ಅವರು ಮಾಡ್ತಾ ಇರೋದು ಒಂದೇ ಕೆಲಸ ಏನು ಅಂದರೆ, ಕೆಲವು ಪಕ್ಷಗಳಿಗೆ ಸಪೋರ್ಟ್ ಕೊಡ್ತಾರೆ, ಕೆಲವು ಪಕ್ಷಕ್ಕೆ ಸಪೋರ್ಟ್ ಕೊಡಲ್ಲ. ಒಂದು ಸತಿ ಅವ್ರನ್ನ ಬೈದಿರ್ತಾರೆ ಬಾಯಿಗೆ ಬಂದಂಗೆ, ಮತ್ತೆ ಅವ್ರನ್ನೇ ಇಟ್ಕೊಂಡು ತಬ್ಬಿ ಮುದ್ದಾಡ್ತಾರೆ. ಅದೇ ರೀತಿ ಜೆ ಡಿ ಎಸ್ ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆನು ಮೋದಿಯವರು ಬ್ಯಾಂಗ್ಳೂರು ಬಂದೇ ಪರ್ಸೆಂಟೇಜ್ ಬಗ್ಗೆ ಮಾತಾಡಿದರು, ಅಪ್ಪ ಮಕ್ಕಳ ಬಗ್ಗೆ ಮಾತಾಡಿದರು. ಇವಾಗ ಅವ್ರ ಜೊತೆನೇ ಕೈ ಜೋಡಿಸಿದ್ದಾರೆ. ಈ ಕಡೆ ಬಿಹಾರಲ್ಲೂ ಇದೇ ರೀತಿ ನಡೀತಾ ಇದೆ, ಮಹಾರಾಷ್ಟ್ರಲ್ಲೂ ಇದೇ ರೀತಿ ನಡೀತಾ ಇದೆ. ಇದು ಅವ್ರ ಉದ್ದೇಶ ಏನು? ಬಿ ಜೆ ಪಿ ಉದ್ದೇಶ ಏನು?
ಬಿ ಜೆ ಪಿಯವರಿಗೆ ಅಧಿಕಾರ ಬೇಕು. ಯಾವುದೇ ರಾಜ್ಯದಲ್ಲಿ ಆದ್ರೂ ಅವ್ರು ಅಧಿಕಾರ ಮಾಡುವಂಥದ್ದು ಪಕ್ಷ ಅವ್ರದ್ದು ಅಸ್ತಿತ್ವದಲ್ಲಿ ಇರಬೇಕಂತ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಇವ್ರ ಕಳ್ಳಾಟ ಹಿಂದೆ ಮುಂದಿನಿಂದ ಫೇಸ್ ಮಾಡೋಕ್ಕೆ ಅವ್ರಿಗೆ ದಮ್ಮಿಲ್ಲ. ಆದರೆ ಹಿಂದಿನ ಬಾಗಿಲಿಂದ ಹೋಗಿ ಕುತಂತ್ರಿಗಳಿಗೆ ನಡೆಸಿ ಇವರು ಅವ್ರನ್ನ ಕರ್ಕೊಂಡು ಹೈಜಾಕ್ ಮಾಡುವಂಥ ಪದ್ಧತಿ ಮಾಡ್ತಾಯಿದ್ದಾರೆ.
ಇಲ್ಲ, ಇದು ರಾಜಕೀಯದಲ್ಲಿ ಬೇಕಾ?
ಪ್ರಾಮಾಣಿಕ ರಾಜಕಾರಣಿಗೆ ಇದು ಬೇಕಾಗಿಲ್ಲ.
ಇಲ್ಲ, ನಾಳೆ ದಿವಸ ನಿಮ್ಗೆ ಇಂಥ ಚಾನ್ಸ್ ಬಂದರೆ ನೀವು ಇಂಥ ಕೆಲಸ ಮಾಡ್ತೀರಾ ಮಾಡಲ್ವಾ?
ಖಂಡಿತ ನಮಗಿಂಥದ್ದು ಬೇಕಾಗಿಲ್ಲ.
ಇವಾಗ ನಿಮ್ದೊಂದು ಎರಡು ಸೀಟೋ ಮೂರು ಸೀಟೋ ಹೆಂಗೋ ಗೆದ್ರಿ ನೀವು ಕರ್ನಾಟಕದಲ್ಲಿ ಅಂದ್ಕೊಳ್ಳಿ, ಬಿ ಜೆ ಪಿಗೆ ಒಂದು ಮೂರು ನಾಲ್ಕು ಸೀಟು ಸಪೋರ್ಟ್ ಬೇಕಾಗುತ್ತೆ. ಅಂಥ ಟೈಮಲ್ಲಿ ನೀವು ಅವ್ರ ಜೊತೆ ಕೈ ಜೋಡಿಸ್ತೀರಾ, ಕೈ ಜೋಡಿಸಲ್ವಾ?
ಅಲ್ಲ, ಅಗತ್ಯ ಬಿದ್ದಾಗ ಒಳ್ಳೆತನಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ.
ಕೆಲವೊಂದು ಷರತ್ತು ಹಾಕ್ತೀರಾ?
ಷರತ್ತು ಆ ಸಮಯಕ್ಕೆ ನೋಡೋಣ. ಷರತ್ತು ನಮಗೆ ಬೇಕಾಗಿಲ್ಲ. ಆ ಸಮಯ ಬಂದಾಗ ಸಂದರ್ಭ ತಕ್ಕನಾಗಿ ನೋಡೋಣ.
ಇಲ್ಲ, ಇವಾಗಿನ ನಮ್ಮ ಜೆ ಡಿ ಎಸ್ ಕುಮಾರಸ್ವಾಮಿ ಅವರಾಗಲಿ ದೇವೇಗೌಡರಾಗಲಿ ಯಾಕೆ ಮೋದಿನ ಅಷ್ಟು ಆಡು ಹೊಗಳ್ತಾ ಇದ್ದಾರೆ? ಮುಂಚೆ ಇದೇ ದೇ ಕುಮಾರಸ್ವಾಮಿ ಅವರು ಬೈತಾ ಇರೋದನ್ನ ನಾವು ತುಂಬ ಕಡೆ ಮಾಧ್ಯಮದಲ್ಲಿ ಕೇಳಿದ್ದೀವಿ.
ನೋಡಿ, ಈಗ ದೇವೇಗೌಡರು ಮಣ್ಣಿನ ಮಗ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಇವರು ಮಾಡ್ತಿರೋದು ಈ ರಾಜಕೀಯವಾಗಿ ಹೇಗೆ ಬೆಳೆದ್ರು, ಹೇಗೆ ಬಂದರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ ವಿಷಯ. ಇವರು ಪ್ರಧಾನಮಂತ್ರಿ ಆಗೋದಕ್ಕೆ ಕಾರಣಕರ್ತರನ್ನ ಯಾರು ಅಂತಲೂ ಗೊತ್ತು ಅವ್ರಿಗೆ, ಹೇಗಾದರು ಅಂತಲೂ ಗೊತ್ತು, ಅದರಿಂದ ಯಾರನ್ನ ತೇಜೋವಧೆ ಮಾಡಿದ್ರು ಅಂತಲೂ ಗೊತ್ತು. ಹಾಗಾಗಿ ಇವರು ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ, ಇವರು ಪಕ್ಷ ಇವತ್ತು ನೋಡಿ ನಿಮ್ಗೆ ಗೊತ್ತಿರೋಂಗೆ ಧೂಳಿಪಟ ಆಗಿದೆ. ಹೇಗಾರ ಮಾಡಿ ಪಕ್ಷ ಮುಂದೆ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಇವರು ಪ್ರಾಮಾಣಿಕವಾಗಿ ದೇಶ ಸೇವೆ ಮಾಡೋಕ್ಕೆ, ರಾಜ್ಯ ಸೇವೆ ಮಾಡೋಕ್ಕೆ ಅಲ್ಲ ಇವರು ಬಂದಿರೋದು. ಇವರು ಬರೀ ಅವ್ರ ಆಸ್ತಿ, ಅವ್ರು ಗಳಿಸಿರೋದು ಅಧಿಕಾರ ಬೇಕು. ಅವ್ರ ವಂಶ ಪರಂಪರವಾಗಿ ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳಿಗೆ ತಲತಲ ನಡ್ಕೊಂಡು ಹೋಗ್ಬೇಕು ಅನ್ನೋ ಅಧಿಕಾರ ನಡೆಸ್ಬೇಕಂತ ಅವ್ರ ಉದ್ದೇಶ ಇದೆ. ಆದರೆ ಅದು ನೋಡಬೇಕು. ಈಗಾಗಲೇ ಜನ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ, ಈಗಲೂ ಸಹ ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ದೇವೇಗೌಡರು ಯಾರ್ಯಾರು ಹೆಗಲ ಮೇಲೆ ಕೈ ಹಾಕ್ತಾರೋ ಇದುವರೆಗೂ ಅವರು ತಲೆ ಎತ್ತಿ ನಿಂತದ್ದ ಉದಾಹರಣೆನೇ ಇಲ್ಲ.
ಸರ್, ಇವಾಗ ನಮ್ಮ ಕಾರ್ಯಕರ್ತರ ಬಗ್ಗೆ ಕೇಳ್ತೀನಿ. ಜೆ ಡಿ ಎಸ್ ಕಾರ್ಯಕರ್ತರಾಗಲಿ, ಬಿ ಜೆ ಪಿ ಅವರು ಯಾರೇ ಆಗಲಿ, ನಮ್ಮ ಈ ನಾಯಕನೇ ನಿಲ್ಲಬೇಕು, ಆ ನಾಯಕನೇ ನಿಲ್ಲಬೇಕು ಅಂತಾರಲ್ಲ, ಯಾಕೆ ಅವ್ರಿಗೆ ಆ ಸಾಮರ್ಥ್ಯ ಇಲ್ವಾ? ನಿಲ್ಲಬೇಕು ಅನ್ನೋ ಸಾಮರ್ಥ್ಯ ಇಲ್ಲ, ಯಾಕೆ ಅವ್ರಿಗೆ ಬಕೆಟ್ ಹಿಡಿಯೋದು ಇವರು?
ಅವ್ರಿಗೆ ಸಾಮರ್ಥ್ಯ ಇದೆ, ಆದರೆ ಅವ್ರಿಗೆ ಭಯ. ಯಾಕಂದರೆ ನೋಡಿ, ಈಗ ಇದೇ ದೇವೇಗೌಡರು ಅವರು ನಿಂತು ಪ್ರಧಾನಮಂತ್ರಿ ಆಗೋದಕ್ಕೆ ಯಾರ್ಯಾರು ಕಾರಣಕರ್ತರು ಗೊತ್ತು ಅವ್ರಿಗೆ. ಆದರೆ ಇವಾಗ ಏನಾಗ್ತದೆ, ಅವ್ರಿಗೆ ಸಾಮರ್ಥ್ಯ ಇಲ್ಲ. ಯಾಕೆ ಅವ್ರಿಗೆ ಗೊತ್ತು ಕುಮಾರಸ್ವಾಮಿ ಸಾಮರ್ಥ್ಯ ಏನು, ರೇವಣ್ಣವ್ರ ಸಾಮರ್ಥ್ಯ ಏನು ಅಂತ ಅವ್ರು ಚೆನ್ನಾಗಿ ಗೊತ್ತು. ಹಾಗಾಗಿ ಪಕ್ಷ ಇವಾಗ ಯಾರೇ ಆದ ಅವರ ರಾಜ್ಯ ಅಧ್ಯಕ್ಷರಾದರೆ ಅವ್ರನ್ನ ಬೆಳೆಯೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅವ್ರ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರಾದರೆ ಯಾರನ್ನೂ ಬೆಳೆಯೋದಕ್ಕೆ ಅವಕಾಶ ಕೊಡ, ಯಾಕಂದರೆ ಎಲ್ಲ ಇವರೇ ಕೈ ಆಡಿಸೋದ್ರಿಂದ ಬೇರೆಯವ್ರಿಗೆ ಏನಾಗುತ್ತೆ ಗೊತ್ತಾ, ಅಲ್ಲಿ ಉಸಿರು ಕಡಿದ ವಾತಾವರಣ. ಹಾಗಾಗಿ ಪ್ರತಿಯೊಬ್ಬರು ಬಿಟ್ಟು ಹೊರಗಡೆ ಬರ್ತಾರೆ.
ದೇವೇಗೌಡರಿಗೆ ನಿಂತ್ಕೊಳಕ್ಕಾಗ್ತಾ ಇಲ್ಲ, ನಡೆಯೋಕ್ಕಾಗ್ತಾ ಇಲ್ಲ, ಒಂದು ನಾಲ್ಕು ಜನ ಸಪೋರ್ಟ್ ಇರಬೇಕು. ಅಂಥ ಟೈಮಲ್ಲಿ ಅವ್ರನ್ನೇ ನಿಲ್ಲಿ ಅಂತ ಕೇಳೋದು ಎಷ್ಟು ಸರಿ? ಅವ್ರ ಕರಿ ಕಾರ್ಯಕರ್ತರಿಗೆ ನಾನು ಕೇಳೋದು,
ಅಲ್ಲ, ಕಾರ್ಯಕರ್ತರಿಗೆ ಕುರುಡು, ಈಗ ಧೃತರಾಷ್ಟ್ರರಿಗೆ ಕಣ್ ಕಟ್ಟೋದು ಏನು ಮಾಡ್ತೀರಾ ಹೇಳಿ? ಆ ಥರ ಇವ್ರಿಗೆ ಕಣ್ ಕಟ್ಕೊಬಿಟ್ಟಾರೆ. ಇಡೀ ಅವರ ಏನು ಸಮುದಾಯ ಇದೆ, ಅವ್ರ ಕಣ್ ಕಟ್ಟು ಯಾಕೆ ದೇವೇಗೌಡರು ಬೇಕೇ ಬೇಕು ಅನ್ಸ್ಬಿಡ್ತಾರೆ ಅವ್ರಿಗೆ. ಅವ್ರು ಇನ್ನೇನೋ ಗೊತ್ತು, ಅವ್ರಿಗೆ ಪಾಪ ಆರೋಗ್ಯ ಸರಿ ಇಲ್ಲ, ಹಾಗಿದ್ರು ಅವ್ರು ಕರ್ಕೊಂಡೋಗಿ ಅವ್ರನ್ನ ನಿಲ್ಲಿಸಿ.
ಅವ್ರ ಜೀವ ಹಿಂಡೋದು ಯಾಕೆ ಸರ್ ಅವರು?
ಯಾಕಂದರೆ ಅವರಲ್ಲಿ ದೇವೇಗೌಡರು ಅವರು ಬಿಟ್ಟರೆ ಬೇರೆ ಯಾರಿಗೂ ಅವಕಾಶ ಕೊಡ್ತಿಲ್ಲ. ಯಾಕಂದರೆ ಅವರು ಹಾಗೇನೆ, ನಾವೇ ಇರಬೇಕು, ನಮ್ಮ ವಂಶನೇ ಇರಬೇಕು ಅನ್ನೋ ಒಂದು ಇದರಿಂದ ದುರಾಸೆಯಿಂದ ಅದು ಹಾಗೆ ನಡೀತದೆ. ಅವರಲ್ಲೇ ಭಾಳಷ್ಟು ಉತ್ತಮರಿದ್ದಾರೆ ಅವ್ರ ಪಕ್ಷದಲ್ಲೇ, ಯಾಕಂದರೆ ಅವ್ರು ಬೆಳೆಯೋಕ್ಕೆ ಅವಕಾಶ ಕೊಡ್ತಾಯಿಲ್ಲ ಇವರು.
ಇಲ್ಲ, ಇದೆಲ್ಲ ನೋಡ್ತಾ ಇದ್ರೆ ನಮ್ಗಳಿಗೆ ಒಂದೊಂದ್ಸತಿ ಅಯ್ಯೋ ಅನ್ಸುತ್ತೆ, ಪಾಪ ಅವರು ನಡೆಯೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಒಂದು ಮಾತಾಡಬೇಕು ಅಂದ್ರೆ ಎಷ್ಟೊಂದು ನಿಮಿಷ ತಗೊತಾರೆ. ಆಗಿದ್ದಾಗ ಒಂದು ಎಂ ಪಿ ಎಲೆಕ್ಷನಲ್ಲಿ ನಿಂತು ಅವ್ರು ಹೋಗಿ ಲೋಕಸಭೆಯಲ್ಲೆಲ್ಲ ಏನು ಮಾತಾಡಿ ಫೈಟ್ ಮಾಡೋಕ್ಕಾಗತ್ತೆ? ಅವರ ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಕಾರ್ಯ ಮಾಡೋಕ್ಕಾಗತ್ತೆ?
ಅಲ್ಲ, ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯ ಅವ್ರು ಮಾಡಲ್ಲ, ಅವ್ರ ಪರವಾಗಿ ಯಾರಾದರೂ ನಿಂತ್ಕೊಂಡು ಮಾಡ್ತಾರೆ ಹೊರತು ಬೇರೆ ಅವ್ರು ಹೋಗುವಲ್ಲ. ಏನಂದರೆ ಅವ್ರಿಗೆ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಒಂದು, ಎರಡನೇದಾಗಿ ವಯಸ್ಸಾದ ಸಹಜ ವಯಸ್ಸು ವಯೋವೃದ್ಧರಾಗಿದ್ದಾರೆ, ಅವ್ರಿಗೆ ನಾವು ಗೌರವಿಸ್ಬೇಕು. ಆದರೆ ಏನಂದರೆ ಇವ್ರು ಏಕಪ್ಪ ಇವ್ರು ಹೋಗಿ ಬಿ ಜೆ ಪಿ ಅವ್ರ ಹತ್ರ ಟೈಅಪ್ ಮಾಡ್ಕೊಂಡ್ರೆ ಒಂದು ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ಈಗ ಯಾರ್ಯಾರು ವಿರೋಧಿಗಳಿದ್ದಾರೆ ಅವ್ರನ್ನೆಲ್ಲ ಸಂಪೂರ್ಣವಾಗಿ ಒಳಗಿಂದ ಒಳಗೆ ಒಳಗಿಂದ ಒಳಗೆ ಮೋದಿರವರು ಮುಗಿಸ್ತಾ ಬರ್ತಿದ್ದಾರೆ. ಯಾರು ನರೇಂದ್ರ ಮೋದಿ ಮೋದಿಯವರ ವಿರುದ್ಧ ಚಕಾರ ಎತ್ತಬಾರ್ದು, ಹಾಗೆ ಮಾಡ್ಕೊಳ್ತಾ ಒಳಗಡೆಯಿಂದ ರಚಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವ್ರಿಗೆ ಭಯ ಬಂದಿದೆ, ನಾಳೆ ನನ್ನನ್ನು ಎಲ್ಲಿ ಇವರು ಇ ಡಿಗಾಗಲಿ ಇನ್ಕಮ್ ಟ್ಯಾಕ್ಸ್ಗಾಗಲಿ ಬೇರೆ ಬೇರೆ ಇದಕ್ಕೆ ನನ್ನನ್ನು ಹಾಕ್ತಾರಂತ ಭಯ ಬಂದಿರೋದ್ರಿಂದ ಇವರು ಹೋಗಿ ಅಲ್ಲಿ ಬೆಳೆಸಿ ಸಂಪರ್ಕ ಬೆಳೆಸ್ಕೊಂಡು ಮತ್ತೆ ಏನಾರ ಮಾಡಿ ಅವ್ರ ಜೊತೆ ಶಾಮೀಲಾಗಿ ಬರಬೇಕಂತ ಇದ್ದಾರೆ.
ಅಂದರೆ ಅವ್ರಿಗೋಗಿ ಸಂಪೂರ್ಣ ತಲೆ ಬಾಗಿದ್ದಾರೆ ಜೆ ಡಿ ಎಸ್ ಅವರು.
ಹೌದು ಹೌದು ಹೌದು, ಆ ಬಾಗಿರೋದ್ರಿಂದಲೇ ಅವ್ರಿಗೆ ಸ್ವಲ್ಪ ಮಾಫಿ ಸಿಕ್ಕಿದೆ ಹೊರತು ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆಗಲೇ ಇವರನ್ನು ಬೇರೆ ಕಡೆ ರೆಡಿ ಮಾಡ್ಕೊಂಡಿದ್ರು.
ಅಂತ ನಮ್ಮ ಭಾವನೆ.
ಅಂದರೆ ಇ ಡಿ ಅಧಿಕಾರಿಗಳು ರೆಡಿಯಾಗಿದ್ದರು.
ಹೌದು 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 ಹೌದು. ಯಾಕಂದರೆ ಇವರು ಇವ್ರ ಆಸ್ತಿ ಇವ್ರು ಎಲ್ಲಿ ಮಾಡಿದಾರೆ ಇವ್ರಿಗೆ ಗೊತ್ತಿಲ್ಲ, ಅಷ್ಟೊಂದು ಆಸ್ತಿಗಳು ಮಾಡ್ಕೊಂಡಿದ್ದಾರೆ.
ಅಂದರೆ ಇವಾಗ ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾರಾಗಲಿ ರಾಜಕೀಯಕ್ಕೆ ಬಂದಮೇಲೆ ಚುನಾವಣಾ ಅಧಿಕಾರಿಗಳಿಗೆ ಅವ್ರದ್ದು ಎಷ್ಟು ಆಸ್ತಿ ಐತಂತ ಘೋಷಣೆ ಮಾಡ್ತಾರೆ. ಒಂದು ಸತಿಗೆ ಇನ್ನೊಂದು ಸತಿಗೂ ಅಜಗಜಾಂತರ ಇರ್ತದೆ. ಆ ಥರ ನೀವು ಹೇಳ್ದಂಗೆ ಕುಮಾರಸ್ವಾಮಿ ಬಗ್ಗೆ ಆರೋಪನ ಅವ್ರ ಅಣ್ಣನ ಮಗನೇ ಮಾಡಿದ್ರು, ನಮ್ಮ ಅವ್ರದ್ದು ಸೂಟ್ ಕೇಸ್ ರಾಜಕಾರಣ ಅಂತ.
ಹೌದು ಹೌದು ಹೌದು
ಇವಾಗ ಅದೆಲ್ಲ ಜನ ನೋಡಿದ್ದಾರೆ. ಆಗಿದ್ದಾಗ ಅವ್ರು ಸ್ವಲ್ಪ ಸೇಫ್ ಆಗೋಕ್ಕೋಸ್ಕರ ಬಿ ಜೆ ಪಿ ಮೊರೆ ಹೋಗಿದ್ದಾರೆ ಅಂತ ನಿಮ್ಮ ಅನಿಸಿಕೆ.
ಹೌದು, ಖಂಡಿತವಲ್ಲ. ಯಾಕಂದರೆ ಯಾರೇ ಒಬ್ಬರು ಪಕ್ಷದಿಂದ ಈ ಥರ ಮಾಡ್ಕೊಂಡು ಗೊತ್ತಾಗಿದೆ. ಯಾಕಂದರೆ ಪ್ರಧಾನಮಂತ್ರಿಗಳವರು ಸುಮ್ಮನೆ ಇಲ್ಲ, ಇಡೀ ದೇಶದ ಎಷ್ಟು ಜನ ರಾಜಕೀಯ ವ್ಯಕ್ತಿಗಳು ಅವರೆಲ್ಲ Congress, B J P, J D S ಯಾವುದೇ ಪಕ್ಷ ಆಗಿದ್ರು ಅವ್ರದ್ದು ಮಾಹಿತಿ ಅವ್ರ ಹತ್ರ ಬಳಿ ಇದೆ. ಅವ್ರಿಗೆ ಗೊತ್ತು ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಮೇಲೆ ಪ್ರಯೋಗ ಮಾಡಬೇಕು, ಅಸ್ತ್ರ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಆಯಾ ಅಸ್ತ್ರ ಆಯಾ ಸಮಯಕ್ಕೆ ತಕ್ಕಂತೆ ಅವರು ಪ್ರಯೋಗ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇಂಡಿಯಾ ಇಂಡಿಯಾ ಕೂಡ ಒಡೆಯೋದಕ್ಕೆ ಕಾರಣ ಪ್ರಧಾನಮಂತ್ರಿ ಮೋದಿ ಅವರೇ.
ಇವಾಗ ಮೋದಿ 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 ಅಂತ ಎಲ್ಲರೂ ಅಂತ ಇದ್ದಾರೆ. ಒಳ್ಳೆ ವಿಷಯಕ್ಕೂ ಅವರು ಹೆಸರು ತಗೊತಾರೆ, ಇವಾಗ ನೀವು ಹೇಳ್ತಾ ಇರೋವಂಥ ವಿಷಯಕ್ಕೂ ಅವ್ರ ಹೆಸರು ತಗೊತಾ ಇದ್ದಾರೆ. ಮೋದಿ ಹಿಂದೆ ಕಾಣದ ಕೈಗಳು ತುಂಬ ಇದೆ, ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಒಳ್ಳೇದಕ್ಕೂ ಅವ್ರ ಹೆಸರೇ ಬರ್ತದೆ, ಕೆಟ್ಟದಕ್ಕೂ ಅವ್ರ ಹೆಸರೇ ಬರ್ತದೆ, ಇಲ್ಲ ಅಂತಲ್ಲ. ಏನೇ ಆಗಲಿ ಇದರ ವಿರುದ್ಧ ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತ ನಮ್ಮ Mukavada MEDIA ಬಯಸುತ್ತೆ. ನೀವು ಏನು ಅಂದ್ಕೊಂಡಿದ್ದೀರಾ, ಜನಪರ ಕಾರ್ಯಕ್ರಮಗಳು, ಜನಪರ ಹೋರಾಟಗಳು ನೀವು ಮಾಡಿ, ನಿಮ್ಮ ಹಿಂದೆ ನಮ್ಮ Mukavada MEDIA ಇರ್ತದೆ ಅಂತ ಅಂದ್ಕೊಳ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ.